ಹಾಯ್, ನಮಸ್ಕಾರ ಮಾತೆರೆಗ್ಲ. ಎಂಕಲಿತ್ತೆ ಮರಸಿಡುಪ್ಪುನ ಗ್ಯಾಲರಿಯ ಮಾಲ್ಗ್ ಬತ್ತ. ಯಾನ್, ಅಮ್ಮ ಬೊಕ್ಕ ಸಾಯಿ. ಪಿರವುಡು ಮಾತ್ರ ಮಸ್ತ್ ಶೋಕುಂಡು. ಟಾಯ್ ಶಾಪ್ ತೂಂಡ ದಾಲ ಬೊಡ್ಚಿ ಬೊಕ್ಕ. ಒನ್ ಈ ಸಾಯಿ ನಮ್ಮ ಅಮ್ಮ ಬೊಕ್ಕ ಅಮ್ಮಮ್ಮನೊಟ್ಟಿಗೆ ಡೇಟ್. ಸಾಯಿಗ ಪ್ಲೇ ಮಲ್ಪರೆ ಎಲ್ಲ ತಗೊನ ಒಂದುಲ್ಲೇರು ಮಮ್ಮಿ. ಅಂಚ ಪೋಂದುಲ್ಲ. ಫಸ್ಟ್ ಟೈಮ್ ಈತ ದೂರ ಬರ್ಪಿ ನೀರು. ಡಿಫ್ಯಾಕ್ಟೋ ವುಮೆನ್ ಆ್ಯಂಡ್ ಇದು ಮೆನ್ ಆ್ಯಂಡ್ ವುಮೆನ್ಗೆ ಅದೇ ಕಿಟ್ಸ್ ಉಂಟು, ಸೇಲ್ ಉಂಡು. ಸಾಯಿ ಹ್ಯಾಪಿ ಇಂಚುತ್ತಲೆ. ಸಾಯಿ ಹ್ಯಾಪಿ. ದೂರ ಪೋಪಿ ನೀರು. ಸಾಯಿ ನಮ್ಮ ಮಾರೇನು ಪ್ಲೇ ಮಲ್ಪೆರೆಲ್ಲ ತೊಂಕೊನ ಒಂದುಲ್ಲೇರು. ಮುರಾಣಿ ಸ್ಟಾರ್ಟ್ ಆತುಂಡ ಆಯನ. ಬೀಚಿಗೆ ಪೋಯಿ ಪ್ಲೇ ಮಲ್ಪೆರೆ ಪೋಯಿ, ಅಡೆ ಪೋಯಿ ಇಡೆ ಪೋಯಿ ಪಣೊಂದು. ಎಚ್ಚನೆ ಮುಂಡತೆ ಮೂಲು ಅವು ಮಲ್ಲ ಕಿಟ್ನ ಸಾಯಿ. ಏನವು ಅಡ್ವೆಂಚರ್ ಪಾರ್ಕ್. ಒಂದು ಶಾಪ್ ದ ಪುದರ್ದದ ಮುಮ್ಮು ಫ್ಯಾಮಿಲಿ. ಐಕ್ ಪೋಂದುಲ್ಲ. ಅಲ್ಪ ಟಾಯ್ಗೆ ತೊಂಡ ಪಿರ ನಮಕ್ ಅವು ಬಿಲ್ ತೋಜಾದ ಒನ್ ಅವರ್ ಗೊಬ್ಬರ ಬಿಡ್ಪೆರ್ಗೆ ಜೋಕ್ಲೆಗ್. ತೂಕ ಪೋಯ್ ಪೋಯ್.
ಬೋಡ ಬೊಕ್ಕ ಅವು ಗೊಬ್ಬರ ಉಂಡು.
ಬಾರಿ ಎಡ್ಡೆ ಬಾಲೆಯ. ಅವೇತು ಸಿಕ್ಸ್ ಬೀಡಿಯಾ? ಬರ್ಡೇ ಪಾಪರ್ ಉಂಡು. ಒಂದು ಶಾಪ್ ಶೋಕ್ ಉಂಡು.
ಮೂಲು ಲೈನ. ಮೂಲು ಶಾಪಿಂಗ್ ಮಲ್ತದ ಅದು ಪ್ಲೇಲ ಮಲ್ಪೊಲಿ. ಸ್ಲೋಲಿ ಬಡ್ಲೆ. ಹಾ, ಬೇಗ ಬೇಗ ಬೇಗ, ಫಾಸ್ಟ್.
ಸಾಯಿ ಸಾಯಿನ ಒಂಜಿ ಗಂಟೆ ಪ್ಲೇ ಮಲ್ತದಾಂಡ್ ಫುಲ್ ಸ್ವೆಟ್ ಆದಿತ್ತೆ ಮಂಡೆ ಪೂರ. ಒಂದು ಮುಲ್ತ ಅಕ್ವೇರಿಯಂ, ಅಕ್ವೇರಿಯ ಅಕ್ವೇರಿಯಂ ಏನ ಪುದರ್ನೈತ? ಆ ಮರಾಸಿ ಅಕ್ವೇರಿಯಂ ಇಂದು. ಸಾಯಿ, ಫಿಶ್ ತೂಯರುಂಡ? ಫಿಶ್ ತೂಯರುಂಡ ಏರೆಗೋ? ಹಾಂ, ಅವು ದಿಯಗ್ಲ ತಿಗ್ಲನೆ. ನೋ ನೀಡ್, ಕೀಪ್ it. ಅಕ್ಲ್ ಡೌನ್ ಬ್ಯಾಗ್. ಓಕೆ, ಆ ಶುಂಠಿನ ಕ್ಲೇ ಬುಡ್ಚಿ ದಿಲೆ. ಅಮ್ಮ ಪಿಜ್ಜಾ ಆರ್ಡರ್ ಮಂತೊಂದುಲ್ಲೇರ್ ಬಲ್ಲೆ ಇರೇ ದಾದ ಬೋಡು ತೂಲೆ. Don't run, don't run. ಎಂಕ್ಲೆಗ್ ಪಿಜ್ಜಾ ಹಟ್ ತೋಚುಂಡು. ಹೌಸ್ it ತಿನ್ಕ. ಅಮ್ಮ ಮಗಂತ ಕೊರ್ಲೆ. ಹಾಂ. ಬಾಸ್ಕಿನ್ ರಾಬಿನ್ಸ್ಗೆ ತೊಂಡ. ಸಾಯಿಗ್ ಪಿಜ್ಜಾ ಬೋರ್ಡ್ಗೆ ಪಿಜ್ಜಾ ಆರ್ಡರ್ ಮಲ್ದಂಡ. ತಂದುಲ್ಲರ ಆ ಬೋರ ಪುಣ್ಯ ಈತ ಗೊಪ್ಪುದು. ಸುಳ್ಳು ಸುಳ್ಳು ಬಂದು.
ಬೋರ.
ಎಂಕ್?
ಪೆಟ್ಟು ಕೊರು.
ಎಂಕ್? Hi Sai. Hi.
Sai, ಬಿಡ್ಲಿ ಬೇಗ ಅಂಚ. ಏ, ಬೇಗ ಬೇಗ ತಿರ್ಗಲಿ ಎತ್ತೆ.
ಸಾಯಿನ ಬೋಟ್ ಪೋವೊಂದುಂಡು. ಸಾಯಿ, ಮೀನ್ ಬತ್ತೀನಿ ತುಪ್ಪ ಏನ ಪುರ ಪತ್ತಿಯರ್? ಅಲ್ಲಿ ಮೂಲೊಂಜಿ. ಅಲ್ಲ, ಒಂದು ತಿರ್ತು ಪೂರ್ಣಿ.
I want. Huh? You want? Yeah.
Okay, let it be. ಅಲ್ಲಿ ಮೂಲಂಜಿ ಮಾವು ಬರ್ತೀನಿ.
छोटा छोटा मच्छी अभी वो।
ತು ಪೆಂಚ ತುಲೆ ಈರ್ ಮೀನ್ ಪತ್ತಿನೇ.
Mm. Hello. Oh, man. Oh. What, what, what? I catch him.
ಸತ್ತವನ್ ಪ್ಯಾಸ್ ದಿಲ್ಲಯ್ಯ.
ಪಾಡ್ಲೆ ಪಾಡ್ಲೆ, ನೀರಕ್ಕೆ ಪಾಡ್ಲೆ.
I catch him, ball.
ನೀರಕ್ಕೆ ಪಾಡ್ಲೆ ಸಾಯ ಅಂದ ಆಂದತ್ತು ಪತ್ತದಾತಂಡು.
ತಕ ಕೇಳ್ಪ.
I catch you. What?
ಮಲ್ಲ ಫಿಶ್ ಬರ್ತದಲ್ಲ. ಸಾಯಿ ಮೆಲ್ಲ ಆಯ್ತು.
ಸಾಯಿ.
ಸಾಯಿ ತುಲೆ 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 ಪೋಪುಂಡು ಮೀನು. ತುಲೆ ಆ ನೀರು ಯಾವ ಸಾಯಿ.
ಮಲ್ಲ ಮೀನ್ ತಿಕ್ಕಂಡತೆ.
ಪತ್ಲೆ ಕೈ ಪತ್ಲೆ.
Am
ಮೆಲ್ಲ ಅಸಾತು ಮೋಟ.
ಅಯ್ಯಯ್ಯ ಸಾಯಿ, ಓ ಓ ಓ ಓ ಓ, ಪಾಡಿ ತಿರ್ತು.
ಹ್ಮ್.
ಎಂಕಲ್ ಮೊಮೋಸರ್ದು ಒಂಜಿ ರಡ್ಡ್ ಮೂಜಿ ಥಿಂಗ್ಸ್ ಗೆತೊಂಡ. ಒಂಜಿ ಟಾಯ್ಸ್ ಆಯ್ನ, ಅವೆನ್ ಓಪನ್ ಮಂತುದ್ಲಾಂಡ್ ಹಾಳ್ ಮಲ್ತುದ್ಲಾಂಡೆ. ಬೊಕ್ಕೊಂಜಿಂದು ಲಂಚ್ ಬ್ಯಾಗ್ ಎಂಕೆ, ಯಾನ್ ವೆಜ್ ಇತ್ತಿನದಾಗ ಇಲ್ಲರ್ದು ಲಂಚ್ ಕೊನೊಪೆ ಅಂಚ. ಬೊಕ್ಕೊಂಜಿಂದು ನೇಲ್ ಪೇಂಟ್, ಶೋಕುಂಡು ಕಲರ್. ಅಂಚನೆ ಒಂದು ಟ್ರಾನ್ಸ್ಪರೆಂಟ್ ಸಾಕ್ಸ್.